Hello everyone, welcome back to my YouTube channel. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಫ್ರೈಡೇ, ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ಅಮಾವಾಸ್ಯೆ ಬೇರೆ, ಸೊ ನಾನು ಪೂಜೆ ಮಾಡೋಂಗಿಲ್ಲ. ಹಾಗಾಗಿ ಹಸ್ಬೆಂಡೇ ಪಾಪ ಎಲ್ಲ ಕೆಲಸ ಮಾಡಿ ಪೂಜೆ ಕೂಡ ಅವರೇ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ತಿಂಡಿಗೆ ಫ್ರೂಟ್ಸ್ ಇದೆ, ಫ್ರೂಟ್ಸ್ ಯಾಕೆ ಕಳಿಸ್ತೀನಿ ಅದಿನ್ಗೆ. ಹೇಗೂ ಇತ್ತೀಚೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾನು ಅವಳಿಗೆ ಲಂಚ್ ಕೊಡ್ತಿರೋದು. ಹಾಗಾಗಿ ನಮಗೆ ದೋಸೆ ಹಿಟ್ಟಿದೆ, ನನಗೆ ಹಸ್ಬೆಂಡ್ಗೆ ದೋಸೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಚಟ್ನಿ ಮಾಡ್ಕೊತೀನಿ. ಮಧ್ಯಾಹ್ನಕ್ಕೆ ಮಸೊಪ್ಪು ಸಾರು ರೈಸ್ ಎತ್ಕೊಂಡೋಗಿ ಕೊಡಬೇಕು, ನಮಗೂ ಆಗುತ್ತೆ, ಅದಿನ್ಗೆ ಲಂಚ್ ಬಾಕ್ಸ್ಗೂ ಆಗುತ್ತೆ. ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡೆ. Good morning Chinu.
Good morning mama.
ಸ್ಕೂಲಿಗೆ ರೆಡಿ? ಸ್ಕೂಲಿಗೆ ರೆಡಿನಾ?
ಹ್ಞೂ, ಸ್ಕೂಲಿಗೆ ರೆಡಿ. ಸಾಕ್ಸ್ ಹಾಕೋಬೇಕು, ಕ್ರೀಮೆಲ್ಲ ಹಾಕೊಂಡೈತೆ, ಬಟ್ಟೆಲ್ಲ ಹಾಕೊಂಡೈತೆ. ಅಮ್ಮ, ಇವಾಗ ಈ ಸಾಂಗ್ ಬೇರೆ ಬಂದು ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರ. ಅದಕ್ಕೆ
ಏನು ಚಿನ್ನು ಇದು?
ಇದು ರೀಡಿಂಗ್ ಕಾರ್ನಿವಲ್ ನಡೀತಿದೆ, ಅದ್ರದ್ದು ಇದು ಫೈಲ್ ಟು ಫೈಲ್ ಅಂತೀನಿ. Reading passport shoe maker.
So ನಾನು ಪೂಜೆ ಮಾಡಬೇಕಾದ್ರೆ ಎಷ್ಟು ಸರಿ ಹೇಳಿದ್ದೀನಿ ಫ್ರೆಂಡ್ಸ್, ಆಣಿ ಓಡ್ಕೊಡಿ ಹೂವು ಬಿದ್ದೋಗ್ತಾ ಇದೆ, ಆಣಿ ಓಡ್ಕೊಡಿ ಹೂವು ಬಿದ್ದೋಗ್ತಾ ಇದೆ ಅಂತ. ಸೊ ಅವ್ರ ತಲೆಗೆ ಹಾಕ್ಕೊಳ್ತಾ ಇರಲಿಲ್ಲ. ಇವತ್ತು ಜ್ಞಾನೋದಯ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಪೂಜೆ ಮಾಡಬೇಕಲ್ವಾ, ಸೊ ಹಾಗಾಗಿ ನೀಟಾಗಿ ಹೊಡ್ಕೊಡ್ತಾ ಇದ್ದಾರೆ. ಪಾಪ ಇವತ್ತು ನನ್ನ ಕೈಯಲ್ಲಿ ಏನೂ ಕೆಲಸ ಮಾಡಿಸಿಲ್ಲ, ಹುಷಾರಿರಲಿಲ್ಲ, ಒಂದು ಮಂತ್ಲಿ ಪ್ರಾಬ್ಲಮ್ ಬೇರೆ ಇತ್ತು. ಹಾಗಾಗಿ ರೆಸ್ಟ್ ಮಾಡು, ಎಲ್ಲ ನಾನೇ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಪಾಪ ಎಲ್ಲ ಕೆಲಸ ಅವರೇ ಒನ್ ಬೈ ಒನ್ ಮಾಡ್ತಾಯಿದ್ದಾರೆ. ಸೊ ನಿಜ ಹೇಳ್ತೀನಿ, ಈ ಥರ ಹಸ್ಬೆಂಡನ್ನ ಪಡೆಯೋಕ್ಕೆ ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ. ನನ್ನ ತಂದೆ ತಾಯಿ ಮಾಡಿರೋ ಪುಣ್ಯ ನನಗೆ ಒಳ್ಳೆ ಗಂಡ ಸಿಕ್ಕಿದ್ದಾರೆ. ಸೊ ನಾವು ಮೂರು ಜನ ಅಕ್ಕ ತಂಗಿರು, ಮೂರು ಜನಕ್ಕೂ ಅಷ್ಟೇ ತುಂಬ ಒಳ್ಳೆ ಗಂಡಂದರು ಸಿಕ್ಕಿದ್ದಾರೆ, ಮೂರು ಜನನೂ ಅಷ್ಟೇ. ಸೊ ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ ತನ್ನ ಹೆಂಡ್ತಿನ. ಮೂರು ಜನನೂ ಅಷ್ಟೇ, ಒಬ್ರು ಹೆಚ್ಚು ಒಬ್ಬರು ಮೇಲಂತಿಲ್ಲ. ಮೂರು ಅಳಿಯಂದ್ರೂ ನಮ್ಮಪ್ಪ ನಮ್ಮಮ್ಮನಿಗೆ. ಸೊ ಅವ್ರು ಏನು ಪುಣ್ಯ ಮಾಡಿದ್ರೋ ಗೊತ್ತಿಲ್ಲ, ಮೂರು ಅಳಿಯಂದರು ಚೆನ್ನಾಗಿ ಸಿಕ್ಕಿದ್ದಾರೆ. ಸೊ ಇನ್ನು ಹಸ್ಬೆಂಡ್ ಪಾಪ ಎಲ್ಲ ಕೆಲಸ ಮಾಡಿ ಮುಗಿಸಿ ಫೈನಲಿ ಪೂಜೆ ಕೂಡ ಮಾಡಿ ಮುಗಿಸಿದ್ರು. ಪೂಜೆ ಈ ರೀತಿಯಾಗಿ ಮಾಡಿದ್ದಾರೆ, ನನಗಿಂತ ಸಖತ್ತಾಗೆ ಮಾಡಿದ್ದಾರೆ. ಖುಷಿ ಆಯಿತು ನನಗಂತೂ ನೋಡಿ. ಸೊ ಹಾಗೆ ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಜೀವನದಲ್ಲಿ ಕಷ್ಟ ಸುಖ ಬಂದೇ ಬರುತ್ತೆ, ಅದನ್ನು ಮೆಟ್ಟು ನಿಂತ್ಕೊಂಡು ಸಂಸಾರ ನಡೆಸೋದೇ ನಿಜವಾಗ್ಲೂ ಜೀವನ ಅಂತಲೇ ಹೇಳ್ತೀನಿ. ಸೊ ಇನ್ನು ಮಧ್ಯಾಹ್ನ ಅಡುಗೆಗೆ ಇವತ್ತು ಪಾಲಕ್ ಸೊಪ್ಪಿತ್ತು, ಹಾಗಾಗಿ ಪಾಲಕು ಮತ್ತು ದಾಲ್ ಹಾಕಿ ಸಾಂಬಾರು ಕೂಡ ಮಾಡಿದೆ. ನನಗೆ ಈ ರೀತಿ ಇಷ್ಟ ಸಾಂಬಾರು. ಸೊ ಹಸ್ಬೆಂಡ್ಗೆ ರುಬ್ಬಾಕಿ ಮಾಡಬೇಕು, ಬಟ್ ನನಗೆ ರುಬ್ಬಾಕಿದ್ರೆ ಇಷ್ಟ ಆಗೋದಿಲ್ಲ. ಸೊ ಈ ರೀತಿ ಮಸದ್ಬಿಟ್ಟು ಮಾಡಿದ್ರೆ ನನಗೆ ಸೊಪ್ಪು ಸಾಂಬಾರು ಇಷ್ಟ ಆಗೋದು.
ಸೊ ನಾವು ಪಾತ್ರೆಯಲ್ಲೇ ರೈಸ್ ಮಾಡೋದು, ಕುಕ್ಕರಲ್ಲಿ ಮಾಡಿದ್ರೆ ನನ್ನ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿನೇ ಪಾತ್ರೆಯಲ್ಲೇ ವೈಟ್ ರೈಸ್ ಇದ್ದರೆ ಪಾತ್ರೆಯಲ್ಲೇ, ಪಲಾವು ಟೊಮೆಟೊ ಭಾತ್ ಆ ಥರ ಇದ್ದರೆ ಸೊ ಕುಕ್ಕರಾಗಿ ಮಾಡ್ತೀನಿ. ವೈಟ್ ರೈಸ್ ಇದ್ದರೆ ಪಾತ್ರೆಯಲ್ಲೇ. ಒಗ್ಗರಣೆ ಕೂಡ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜೀರಿಗೆನೂ ಕೂಡ ಆ್ಯಡ್ ಮಾಡಿದ್ದೀನಿ ಒಗ್ಗರಣೆಗೆ ಇವತ್ತು. ಸೊ ಇವತ್ತು ಆದ್ಯನಿಗೆ ಮಧ್ಯಾಹ್ನ ಲಂಚಿಗೆ ರೈಸು ಮತ್ತು ಮಸ್ಸೊಪ್ಪು ಸಾರು, ಸೌತೆಕಾಯಿ ಮತ್ತು ಕ್ಯಾರೆಟ್ ಹಾಕಿದ್ದೀನಿ. ಮನೇಲಿ ಕೊಟ್ಟರೆ ತಿನ್ನೋದೇ ಇಲ್ಲ, ಹಾಗಾಗಿ ಸೊ ಸ್ಕೂಲಲ್ಲಾದರೆ ತಿಂತಾಳೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಸೊ ಈಗ ಟೈಮ್ ಹನ್ನೆರಡು ಗಂಟೆ ಆಗ್ತಾ ಬರ್ತಾ ಇದೆ, ಹನ್ನೆರಡುವರೆಗೆ ಲಂಚು. ಸೊ ಇವಾಗ ಹೋಗಿ ಕೊಟ್ಬಿಟ್ಟು ಬರೋಣ ಬನ್ನಿ. ಆದ್ಯನಿಗೆ ಲಂಚ್ ಕೊಟ್ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಮನೆಯಿಂದ ಒಂದು ಐದರಿಂದ ಏಳು ನಿಮಿಷ ಟೈಮ್ ಆಗುತ್ತೆ. ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಟೂ ವೀಲರಲ್ಲಿ ಹೋಗೋದು, ಹಾಗಾಗಿ ಮೊಬೈಲಲ್ಲೇ ಇಟ್ಬಿಟ್ಟು ಹೋಗ್ತೀನಿ. ಸೊ ಕೊಟ್ಬಿಟ್ಟು ಬಂದು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune. ಇವತ್ತು ಟೈಮ್ ಆಗಿತ್ತು ಅಂತ ಅನಿಸುತ್ತೆ, ತುಂಬ ಲಂಚ್ ಬ್ಯಾಗಿತ್ತು. ಸೊ ಫಾಸ್ಟಾಗಿ ಹೋಗಿ ಕೊಟ್ಬಿಟ್ಟು ಬಂದೆ ಸದ್ಯಕ್ಕೆ. ಹೇಗೋ ಹನ್ನೆರಡುವರೆಗೆ ಅವರಿಗೆ ಲಂಚ್ ಬಿಡೋದು. ಸೊ ಈಗ ನಾನು ಊಟ ಮಾಡಿ ಟ್ಯಾಬ್ಲೆಟ್ ಹಾಕ್ಕೊಂಡು ಒಂಚೂರು ಎಡಿಟಿಂಗ್ ಇದೆ, ಎಡಿಟಿಂಗ್ ಮಾಡಬೇಕು. ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ನಿಮ್ಗೇನಾದರೂ ಡಿಸೈನ್ ಬ್ಯಾಂಗಲ್ಸು ಅಥವಾ ಸ್ಯಾರಿ ಕುಚ್ಚು ಅಥವಾ ಮೆಹಂದಿ ಹಾಕ್ಸ್ಕೊಳ್ಳೋಕೆ ಇಂಟ್ರೆಸ್ಟ್ ಇದ್ದರೆ, ಸೊ ನಾನು ಬ್ಯಾಂಗಲ್ ಡಿಸೈನು ಮತ್ತು ಸ್ಯಾರಿ ಕುಚ್ಚನ್ನ ಇಲ್ಲಿ ಫೋಟೋ ಆ್ಯಡ್ ಮಾಡಿರ್ತೀನಿ. ಸೊ ಅದೇ ಥರ ಬೇಕು ನಿಮ್ಗೆ, ಯಾವ ಥರ ಡಿಸೈನ್ಸ್ ಬೇಕು ಅಂತ ಹೇಳಿದ್ರೆ ಅದನ್ನು ನನಗೆ ಶೇರ್ ಮಾಡಿಕೊಡಿ. So same design bangle ready ಮಾಡಿಕೊಡ್ತೀವಿ. ನಿಮಗೆ ಸೈಜ್ ಯಾವ್ದು ಬೇಕು, ಯಾವ ಕಲರ್ ಬೇಕು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ಸೊ that same design ಮತ್ತು ಸೇಮ್ ಸೈಜ್ ನಾವು ಮಾಡಿ ಕೊಡ್ತೀವಿ. ಸ್ಯಾರಿ ಕುಚ್ಚು ಅಷ್ಟೇ ಯಾವ ಥರ ಬೇಕು ಅಂತ ಹೇಳಿದ್ರೆ ಸೊ ಅದನ್ನು ನನಗೆ ವಾಟ್ಸಪ್ ಮಾಡಿ, ಅಥವಾ ನನ್ನ ನಂಬರ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸೊ that ನಾನು ಶೇರ್ ಮಾಡ್ತೀನಿ, ನಿಮಗೆ ತಲುಪಿಸ್ತೀವಿ. ಓಕೆನಾ? ತುಂಬ ಚೆನ್ನಾಗಿರುತ್ತೆ ಫಂಕ್ಷನ್ಸ್ಗೆಲ್ಲ ಬ್ಯಾಂಗಲ್ಸು. ಸೊ ನಾನು ಹಾಕ್ತೀನಿ, ನೀವು ನೋಡಿ ಎಷ್ಟು ಸಖತ್ತಾಗಿದೆ. ಸೊ ಇದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಿತ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ಈಗ ಊಟ ಮಾಡಿ ಮತ್ತೆ ನಾನು ಸಿಗ್ತೀನಿ ಗೈಸ್.
ಇನ್ನು ಇವತ್ತು ಬೀಟ್ರೂಟು ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, because ನನಗೆ ರಕ್ತ ತುಂಬಾ ಕಡಿಮೆ ಇದೆ, ಹಾಗಾಗಿ ಸೊ ಅಟ್ಲೀಸ್ಟ್ ವಾರಕ್ಕೆ ಎರಡು ಸರಿ ಆದರೂ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಒಂದು ಮೀಡಿಯಮ್ ಸೈಜ್ ಬೀಟ್ರೂಟು, ಒಂದು ಚಿಕ್ಕದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ, ಒಂದೆರಡು ಪುದೀನ ಎಲೆನೂ ತೊಗೊಂಡಿದ್ದೀನಿ. ಸೊ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ. ನಿಮಗೂ ಏನಾದರೂ ರಕ್ತ ಕಡಿಮೆ ಇದ್ದರೆ ಈ ರೀತಿ ಜ್ಯೂಸ್ ಮಾಡಿಕೊಂಡು ಒಂದು ತ್ರೀ ಮಂತ್ಸ್ ಕುಡೀರಿ. ಸೊ ನಿಮ್ಮ ಡಿಫ್ರೆನ್ಸ್ ಗೊತ್ತಾಗುತ್ತೆ ಎಷ್ಟು ಇನ್ಕ್ರೀಸ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಎಲ್ಲನೂ ಕೂಡ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಹಸಿದು ಇಷ್ಟ ಇಲ್ಲ ಜ್ಯೂಸ್ ಮಾಡಲಿಕ್ಕೆ ಅಂತ ಹೇಳಿದ್ರೆ ನೀವು ಪಲ್ಯ ರೀತಿಯೂ ಮಾಡಿಕೊಂಡು ತಿನ್ಬೋದು. ಬಟ್ ಇದು ತುಂಬ ಒಳ್ಳೆಯದು, ಸ್ಕಿನ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು, ಹೆಲ್ತ್ಗಾಗಿರ್ಬೋದು, ಸೊ ತುಂಬಾ ಒಳ್ಳೆಯದು ಇದು. ಬೆಳಗ್ಗೆ ಎದ್ದು ಕೂಡಲೇ ಕುಡಿದ್ರೆ ಒಳ್ಳೆಯದು. ಬಟ್ ನನಗೆ ಟೈಮ್ ಇರಲಿಲ್ಲ, because ಅದನ್ನು ಲಂಚ್ ಬಾಕ್ಸ್ ರೆಡಿ ಮಾಡಬೇಕು, ಅವಳಿಗೆ ರೆಡಿ ಮಾಡಬೇಕು, ಹಾಗಾಗಿ ಟೈಮ್ ಇರಲ್ಲ. ಸೊ ಈಗ ಲೆವೆನ್ ಓ ಕ್ಲಾಕ್ ಆಗಿದೆ, ಈಗ ಮಾಡಿಕೊಂಡು ಈಗ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನೋಡ್ತಾ ಇದ್ರೇ ಎಷ್ಟು ಕಲರ್ಫುಲ್ಲಾಗಿದೆ ನೋಡ್ತಾ ಇದ್ದೀರಲ್ಲ ಗೈಸ್. ಸೊ ಈಗ ಇದನ್ನು ಫಿಲ್ಟ್ರ್ ಮಾಡಿಕೊಂಡು ಕುಡಿಬೇಕು. ಸೊ ಎಲ್ಲ ಚೆಲ್ಲೋಗ್ಬಿಡ್ತು ಗೈಸ್ ಫಿಲ್ಟ್ರ್ ಮಾಡಬೇಕಾದ್ರೆ. ಫಿಲ್ಟ್ರ್ ದೊಡ್ಡದು ತೊಗೊಂಡಿದ್ದೆ, ಎಲ್ಲಿಟ್ಬಿಟ್ಟಾಗುತ್ತೆ ಸಿಗಲೇ ಇಲ್ಲ. ಸೊ ಹಾಗಾಗಿ ಚಿಕ್ಕ ಫಿಲ್ಟ್ರಲ್ಲೇ ಫಿಲ್ಟ್ರ್ ಮಾಡಿಕೊಂಡೆ. ಸೊ ಅಷ್ಟಕ್ಕೆ ನೋಡಿ ಇಷ್ಟೇ ಎಷ್ಟು ಜ್ಯೂಸ್ ಆಗಿದೆ. ಸೊ ಸಖತ್ತಾಗಿತ್ತು ಜ್ಯೂಸ್ ಅಂತೂ. ಏನಾದರೂ ಒಂಥರ ಕಹಿ ಅಥವಾ ಉಗುರು ಅಂತ ಅನಿಸ್ಲೇ ಇಲ್ಲ, because carrot beetroot already sweet ಇದ್ದೇ ಇರುತ್ತೆ. ಸೊ
ಸೊ ಈಗ ನನ್ನ ಬೀಟ್ರೂಟ್ ಮತ್ತು ಕ್ಯಾರೆಟ್ ಜ್ಯೂಸ್ ರೆಡಿಯಾಗಿದೆ. ಒಂದು ಚಿಕ್ಕ ಕ್ಯಾರೆಟು ಮತ್ತು ಒಂದು ಚಿಕ್ಕ ಬೀಟ್ರೂಟ್ಗೆ ಇಷ್ಟು ಟೇಸ್ಟ್ ಆಗಿದೆ ಗೈಸ್. ಸಾಕು, ಫುಲ್ಲಾಗಿದ್ದರೆ ಕುಡಿಯೋಕ್ಕಾಗೋದಿಲ್ಲ. ಆ್ಯಕ್ಚುಲಿ ಇದು ಬೆಳಗ್ಗೆನೇ ಕುಡಿಬೇಕಾಗಿತ್ತು, ನನಗೆ ಟೈಮ್ ಇಲ್ಲ, because ಅದನ್ನು ಸ್ಕೂಲಿಗೆ ಕಳಿಸ್ಬೇಕು, ಕೆಲಸ ಇರುತ್ತೆ. ಹಾಗಾಗಿ ಸೊ ನಾನು ಮಧ್ಯಾಹ್ನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸೊ ಇದರಲ್ಲೇ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತು. ಸೊ ಇದನ್ನು ಹೆಣ್ಮಕ್ಳು ಎಸ್ಪೆಷಲಿ ಆಫ್ಟರ್ ತರ್ಟಿ ಇಯರ್ಸ್ ಹೆಣ್ಮಕ್ಳು ಸೊ ಈ ಡ್ರಿಂಕ್ಸ್ನ ಅಟ್ಲೀಸ್ಟ್ ವೀಕ್ಲಿ ಟ್ವೈಸ್ ಕುಡಿತಾ ಬರ್ತಾಯಿದ್ರೆ ಸೊ ಬ್ಲಡ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತು ಸ್ಕಿನ್ ಕೂಡ ಗ್ಲೋ ಬರುತ್ತೆ. ಸೊ ಹೇರ್ಗೂ ಕೂಡ ತುಂಬಾ ಹೆಲ್ಪು. Because ನಾನು ಯಾಕೆ ಈ ಡ್ರಿಂಕ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಸೊ ನನಗೆ ರಕ್ತ ತುಂಬಾ ಕಡಿಮೆ ಇದೆ ಗೈಸ್. ಸೊ ಹಾಗಾಗಿ ಡಾಕ್ಟರು ಸೊಪ್ಪು, ತರಕಾರಿ, ಬೀಟ್ರೂಟು ಮತ್ತು ದಾಳಂಬ್ರಿ ಎಲ್ಲ ಚೆನ್ನಾಗಿ ತಿನ್ನಬೇಕು ಅಂತ ಹೇಳಿದ್ದಾರೆ. ಸೊ ದಾಳಂಬ್ರಿನೂ ತಿಂತಾ ಇದ್ದೀನಿ. ಹಾಗಾಗಿ ನನ್ನ ಫ್ರೆಂಡಿಗೆ ಈ ಥರ ಹೇಳಿದೆ, ಅವರು ಸಜೆಸ್ಟ್ ಮಾಡಿದ್ರು. ಸೊ ಈ ರೀತಿ ಬೀಟ್ರೂಟು ಮತ್ತು ಕ್ಯಾರೆಟ್ ಜ್ಯೂಸು ಮಾಡ್ಕೊತಾ ಕುಡಿ ಕಂಟಿನ್ಯೂಸ್ ಆಗಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ, ಸೊ ನಿನಗೆ ಬ್ಲಡ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಇವತ್ತು ಕುಡಿತಾ ಇದ್ದೀನಿ. ಮುಂಚೆ ನಾನು ಎ ಬಿ ಸಿ ಜ್ಯೂಸ್ ಮಾಡ್ಕೊಂಡು ಕುಡಿತಿದ್ದೆ. ಈ ಥರ ಮಿಕ್ಸಿಯಲ್ಲಿ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ, ಸೊ ಅದನ್ನು ಇದು ಕ್ಯೂಬ್ಸ್ ಬರುತ್ತಲ್ಲ, ಐಸ್ ಕ್ಯೂಬ್ಸು, ಅದರಲ್ಲಿ ಹಾಕಿ ಆ ಟ್ರೈಯಲ್ಲಿ ಹಾಕಿ, ಸೊ ಅದನ್ನು ಕ್ಯೂಬ್ಸ್ ಪ್ರತಿದಿನ ಎರಡೆರಡು ಕ್ಯೂಬ್ಸ್ ತೊಗೊಂಡು ಅರ್ಲಿ ಮಾರ್ನಿಂಗು, ಸೊ ಅದಕ್ಕೆ ಒಂಚೂರು ಬಿಸಿನೀರು ಹಾಕಿದ್ರೆ ಅದು ಕ್ಯೂಬ್ಸ್ ಎಲ್ಲ ಕರಗಿ ಕಲರ್ ಬರ್ತಾಯಿತ್ತು. ಸೊ ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ಕುಡಿತಾ ಇದ್ದೆ, ಡಿಟಾಕ್ಸಿಂಗ್ ಡ್ರಿಂಕ್ ಅಂತ ಹೇಳ್ಬಿಟ್ಟು. ಸೊ ಈಗ ಬಿಟ್ಬಿಟ್ಟೆ ಗೈಸ್ ಅದನ್ನು. ಸೊ ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕು ನನ್ನ ರೊಟೀನ್ನ. ಸೊ ಸದ್ಯಕ್ಕೆ ನಾನು ಈ ಡ್ರಿಂಕ್ಸ್ನ ಕುಡಿತಾ ಇದ್ದೀನಿ. ಚೆನ್ನಾಗಿದೆ, ಅಷ್ಟೊಂದೇನು ಮೋಸ ಇಲ್ಲ. Because beetroot carrot ಎರಡು ಸ್ವೀಟೇ ಅಲ್ವಾ, ಅದಕ್ಕೊಂದು ಸ್ವಲ್ಪ ಜಿಂಜರು, ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೀನಿ. ನಿಮಗೆಲ್ಲ ನಂತರನೇ ಯಾರಿಗಾದ್ರೂ ಬ್ಲಡ್ ಕಡಿಮೆ ಇದ್ದರೆ ಸೊ ಖಂಡಿತ ಈ ಡ್ರಿಂಕ್ನ ಟ್ರೈ ಮಾಡಿ. ಇದು ಸ್ಕಿನ್ಗೂ ಒಳ್ಳೆಯದು, ಹೇರ್ಗೂ ಒಳ್ಳೆಯದು, ಹೆಲ್ತ್ಗೂ ಒಳ್ಳೆಯದು. ಸೊ ಟ್ರೈ ಮಾಡಿ, ಓಕೆನಾ? ಸೊ ನಿಮಗೂ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನು ಶೇರ್ ಮಾಡಿಕೊಂಡೆ ಗೈಸ್. ಇನ್ನು ಜ್ಯೂಸ್ ಕುಡಿದ್ಬಿಟ್ಟು ಒಂಚೂರು ಪಾತ್ರೆ ಇದೆ, ಪಾತ್ರೆ ತೊಳೆದ್ಬಿಟ್ಟು ಅದನ್ನು ಕರ್ಕೊಂಬರಕ್ಕೆ ಹೋಗಬೇಕು ಸ್ಕೂಲಿಂದ.